ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೆಲಸ ಹುಡುಕುತ್ತಿರುವ ನಿರುದ್ಯೋಗಿಗಳಿಗೆ ಶ್ರೀ ಸಂಗೊಳ್ಳಿ ರಾಯಣ್ಣ ಸೇವಾ ಸಂಸ್ಥೆ ವತಿಯಿಂದ ಒಂದು ಸುವರ್ಣ ಅವಕಾಶ. ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿರುವ ನಿರುದ್ಯೋಗಿ ಯುವಕ ಯುವತಿಯರು ಇದರ ಲಾಭ ಪಡೆದುಕೊಳ್ಳಬಹುದು. ಎಸ್ಎಸ್ಎಲ್ಸಿಯಿಂದ ಎನಿ ಡಿಗ್ರಿ ಆಗಿರಬೇಕು, ಹೈಟ್ ಫೈವ್ ಪಾಯಿಂಟ್ ಫೈವ್ ಮೇಲೆ ಇರಬೇಕು, ತೂಕ ಐವತ್ತೈದು ಕೆಜಿ ಮೇಲೆ ಇರಬೇಕು, ವಯಸ್ಸು ಇಪ್ಪತ್ತೊಂದರ ಮೇಲೆ ಇರಬೇಕು, ದ್ವಿಚಕ್ರ ವಾಹನವನ್ನ ಕಡ್ಡಾಯವಾಗಿ ಹೊಂದಿರಬೇಕು. ಸಂದರ್ಶನದ ವೇಳೆ ಪ್ರತಿದಿನ ಬೆಳಗ್ಗೆ ಹನ್ನೊಂದರಿಂದ ಸಂಜೆ ಆರು ಗಂಟೆಯವರೆಗೂ. ಮೊದಲ ಆದ್ಯತೆ ಮಾಜಿ ಸೈನಿಕರು ಹಾಗೂ ನಿವೃತ್ತ ಅಧಿಕಾರಿಗಳು. ಸಂದರ್ಶನ ನಡೆಯುವ ಸ್ಥಳ ಶಾಪ್ ನಂಬರ್ ಒಂದು, ಮೂರನೇ ಮಹಡಿ, ಡೈಮಂಡ್ ಕಾರ್ನರ್ ಕಾಂಪ್ಲೆಕ್ಸ್, ಸವಾಯಿ ಗಂಧರ್ವ ಹಾಲ್ ಎದುರಿಗೆ, ದೇಶಪಾಂಡೆ ನಗರ, ಹುಬ್ಬಳ್ಳಿ. ಹೆಚ್ಚಿನ ಮಾಹಿತಿಗಾಗಿ double nine double zero three double zero four seven two, nine seven four one two eight one nine seven two ನಂಬರ್ಗೆ ಸಂಪರ್ಕಿಸಬಹುದು.